ಇದ್ರ ಇರಲಿ ಬಡತನ, ಇದ್ದಾಗಿರಲಿ ಬಡತನ, ನೋಡಿ ಕೊಡ್ರಿ ಹುಡುಗನ ಗುಣ. ಆಸ್ತಿ ನೋಡಿ ಕೊಡಬ್ಯಾಡ್ರಿ ಹೆಣ್ಣ, ನೋಡಿ ದೊಡ್ಡ ದೊಡ್ಡ ಮನಿತಾನ. ಆಸ್ತಿ ನೋಡಿ ಕೊಡಬೇಡಿ ಹೆಣ್ಣ, ದೊಡ್ಡ ಮನಿತಾನ.
ನೋಡಿ ಕೊಡ್ರಿ ಹುಡುಗನ, ಇದ್ದರಿರಲಿ ಬಡತನ, ಇದ್ದರಿರಲಿ ಬಡತನ, ನೋಡಿ ಕೊಡ್ರಿ ಹುಡುಗನ, ಆಸ್ತಿ ನೋಡಿ ಕೊಡಬೇಡಿ ಹೆಣ್ಣ, ಇದ್ದರಿರಲಿ ಬಡತನ, ಆಸ್ತಿ ನೋಡಿ ಕೊಡಬೇಡಿ ಹೆಣ್ಣ, ನೋಡಿ ಕೊಡ್ರಿ ಹುಡುಗನ ಗುಣ.
ಇಲ್ಲೇನ್ ಹೇಳ್ತಾರಿಪ್ಪ ಕವಿಗಳು?
ಏನ್ ಹೇಳ್ತಾರ್ರಿ?
ಬಡತನ ಇದ್ರು ಲೆಕ್ಕ, ಅವ ಬೇಡ್ಕೊಂಡು ತಿನ್ನೋ ಲೆಕ್ಕ.
ತಿನ್ಲಾಕಲ್ಲ ಸರ್.
ಹುಡುಗನ ಗುಣ ನೋಡಿ ಕೊಡ್ರಿ.
ಹೌದಲ್ರಿ?
10 ಎಕರೆ ಹೊಲ ಐತಿ, ಹಳೆಯ ಮಿಂಟ್ರಿಯಾಗ ನೌಕರಿ ಅದನಂತೇಳಿ ದೊಡ್ಡ ಮೂರಂತಸ್ತು ಬಿಲ್ಡಿಂಗ್ ಐತೆ, ಅಂತ ಮನೆಗೆ ನೋಡಿ ಕೊಡಿಬೇಡ್ರಿ ಹೆಣ್ಣ.
ಯಾಕೆ ಸರ?
ಅಂತ ಮನೆಗೆ ಕೊಟ್ರಿ ಏನಾಕತ್ತಿ ಅನ್ನೋದು ಬಹಳ ಚಂದ ಬರ್ದಾರ ಕವಿಗಳು.
ಇನ್ನ ಕುಡಕ್ರಿದ್ರೆ ಚಿಂತಿಲ್ಲ, ದಿನ ಹೆಂಡತಿ ಜೋಡಿ ಇರ್ತಾನವ.
ಹಾ, ಚಂದಗ ಹೆಂಡತಿ ಜೋಡಿ ಬಾಳೆ ಮಾಡ್ಕೊಂಡು ತಿನ್ನೋ ಕೊಡ್ರಿ.
ಹಾ, ಏನ್ ನೌಕರಿ ಹಾಗ 6 ತಿಂಗಳ ಆ ಕಡೆ ಯಾಕ್ರಿ ಸರ್?
ಹಾ, ಮಿಲ್ಟ್ರಿಯಾಗ ಅವ ಯಾರೋ ಗುಂಡ್ ಹಾಕಿದ್ರ ಅಲ್ಲೇ ಕೆಲಸ ಹಾಕಾನ.
ಹಾ, ಹೌದಲ್ರಿ?
ಅಂತವ್ರಿಗೆ ನೋಡಿ ಕೊಡಿಬೇಡ್ರಿ.
ಕೊಡಬೇಡ್ರಿ,
ಎಲ್ಲಾನು ಅವ್ ನಮ್ಮ ದೇಶದ ರಕ್ಷಣೆ ಮಾಡ್ತಾನೆ ಇರೋ ಲೆಕ್ಕ ಮಾತ್ರ ಹುಡುಗನ ಗುಣ ಬೇಸಿರ್ಬೇಕು.
ಬೇಷ್ ಇರ್ಬೇಕಲ್ರಿ ಸರ.
ಹುಡುಗನ ಗುಣ ಹೆಂಗಿರ್ತೈತಿ ಹೆಂಗಿರಂಗಿಲ್ಲ ಕರ ಚಂದ ಬರ್ದಾರ ಕವಿಗಳು, ಕೇಳ್ರಿಪ್ಪ.
ಹೇಳ್ರಿ ಸರ್.
ಇದ್ದಾರಿರಲಿ ಬಡತನ, ನೋಡಿ ಕೊಡ್ರಿ ಹುಡುಗನ ಗುಣ. ಇದ್ರ ಇರಲಿ ಬಡತನ, ಇದ್ರ ಇರಲಿ ಬಡತನ, ನೋಡಿ ಕೊಡ್ರಿ ಹುಡುಗನ ಗುಣ. ಆಸ್ತಿ ನೋಡಿ ಕೊಡ್ಬ್ಯಾಡ್ರಿ ಹೆಣ್ಣ, ನೋಡಿ ದೊಡ್ಡ ದೊಡ್ಡ ಮನಿತಾನ. ಆಸ್ತಿ ನೋಡಿ ಕೊಡಬ್ಯಾಡ್ರಿ ಹೆಣ್ಣ, ನೋಡಿ ದೊಡ್ಡ ಮನಿತಾನ.
ನೋಡಿ ಕೊಡ್ರಿ ಹುಡುಗನ, ನೋಡಿ ಕೊಡಬೇಡಿ ಹೆಣ್ಣ, ನೋಡಿ ಕೊಡ್ರಿ ಹುಡುಗನ ಗುಣ, ಆಸ್ತಿ ನೋಡಿ ಕೊಡಬೇಡಿ ಹೆಣ್ಣ, ನೋಡಿ ಕೊಡ್ರಿ ಹುಡುಗನ ಗುಣ.
ನೋಡಾಕಿವ್ರದು ದೊಡ್ಡ ಮನಿತನ, ಇರುವುದಿಲ್ಲ ಮಾನಪಾನ ನಮಗ, ಸಿಗುವುದಿಲ್ಲ ಮಾನಪಾನ.
ಮನಿತನ ಸಿಗುವುದಿಲ್ಲ ಮಾನ್ಪಾನ, ಸಿಗುವುದಿಲ್ಲ ಮಾನ್ಪಾನ.
ನೋಡಾಕಿವ್ರದು ದೊಡ್ಡ ಮನಿತನ, ಸಿಗುವುದಿಲ್ಲ ಮಾನಪಮಾನ ನಮಗ, ಸಿಗುವುದಿಲ್ಲ ಮಾನಪಾನ.
ದೊಡ್ಡ ಮನೆತನ ಸಿಗುವುದಿಲ್ಲ ಮಾನಪಮಾನ, ಸಿಗುವುದಿಲ್ಲ ಮಾನಪಮಾನ.
ಬಡವರಂದ್ರ ತಿಳಿತಾರ ಹೀನ, ಮನಿಗಾದ್ರು ಕೊಡುವುದಿಲ್ಲ ಮಾನ. ಬಡವರಂದ್ರ ತಿಳಿತಾರ ಹೀನ, ಮನಿಗಾದ್ರು ಕೊಡುವುದಿಲ್ಲ ಮಾನ. ಇದ್ದವ್ರ ಬಲ್ಲಿ ಇಲ್ಲ ಅಂತ ಕರುಣ,
ಇಲ್ಲ ಅಂತ ಕರುಣ,
ಸಾವುಕಾರ ಬಲ್ಲಿ ಇಲ್ಲ ಅಂತ ಕರುಣ, ತಿಳಿಯತಾರೋ ಬಾಳ ಹೀನ. ಆಸ್ತಿ ನೋಡಿ ಪಡಬೇಡಿ ಹೆಣ್ಣ, ಕೊಡಿ ದೊಡ್ಡ ಮನಿತಾನ. ಆಸ್ತಿ ನೋಡಿ ಪಡಬೇಡಿ ಹೆಣ್ಣ, ಕೊಡಿ ದೊಡ್ಡ ಮನಿತಾನ.
ಆಸ್ತಿ ನೋಡಿ ಕೊಡಬೇಡಿ ಹೆಣ್ಣ, ಇರಲಿ ಬಡತಾನ. ಆಸ್ತಿ ನೋಡಿ ಕೊಡಬೇಡಿ ಹೆಣ್ಣ, ಇದ್ದರಿರಲಿ ಬಡತಾನ.
ಮಕ್ಕಕ್ಕ ಮೀಸಿ ಬಂದಿಲ್ಲ ಪೂರ್ಣ, ಚಟ ಮಾಡ್ತಾರ ಸಂಪೂರ್ಣ ಇವರು, ಚಟ ಮಾಡ್ತಾರ ಸಂಪೂರ್ಣ.
ಏ ಮಕ್ಕಳ ಮೀಸಿ ಬಂದಿಲ್ಲ ಪೂರ್ಣ, ಚಟ ಮಾಡ್ತಾರ ಸಂಪೂರ್ಣ, ಚಟ ಮಾಡ್ತಾರ ಸಂಪೂರ್ಣ.
ಏನ್ ಹೇಳ್ತಾರಪ್ಪ ಕವಿಗಳು?
ಏನ್ ಹೇಳ್ತಾರ ಸರ?
ಇನ್ನ ಮಗಕ್ಕೆ ಮೀಸಿ ಬಂದಿಲ್ಲ ಅಂತ ಚಟ ಮಾಡ್ತಾರ ಸಂಪೂರ್ಣ ಅಂತ.
ಹೌದಲ್ರಿ ಸರ.
ಕವಿಗಳು ಊರು ಊರು ತಿರುಗಾಡ ಬರೀ ಇದನ್ನ ಸೋಲು ಮಾಡ್ತಾರ, ಪದ ಬರೋ ಪದ ಬರೆಯೋರಂತಿ ನಾನು.
ಅವರು ಅಡ್ಡಾಡ್ತಾರ ಸರ.
ಕರೆ ಅನ್ನೋದು ಯಾಕೆ, ಸುಳ್ಳು ಅನ್ನೋದು ಯಾಕ? ನನ್ನ ಮಗನ ಮನ್ಯಾಗ ಮಾನ್ಯ ತಾಳಿಕೋಟಿ ಕಡೆ ಭಜನಾಕ್ ಹೋಗಿದ್ನಿಪ್ಪ.
ಹೋಗಿದ್ರಿ ಅಲ್ರಿ?
ಬರೋದು 11ರ ಮಟ್ಟ ಟೈಮ್ ಕೊಟ್ಟಿದ್ರು ನನಗೆ, 11ರ ಮಟ್ಟ ಭಜನ ಮಾಡ್ಬೇಕಂತ ಹೇಳಿದ್ರು.
ಹೌದಲ್ರಿ ಸರ.
ಬರೋದು ಲೇಟ್ ಆಯ್ತಿಪ್ಪ. ನನ್ನ ಮಗ ಬರೇ ಮೂರನಂತೆ ಅದನ.
ಬರೇ ಮೂರನೇ ಸರ.
ಗಣಿಯೂರು ಬಸ್ ಸ್ಟ್ಯಾಂಡ್ ದಾಗ ಅಲ್ಲೇ ಆಗ ಹೋಗ್ಬೇಕ ಸಾಲಿ, ಅಲ್ಲೇ ದಾರಿಯಾಗೆ ಐತಿಪ್ಪ ಸಾಲಿ.
ಸಾಲಿ ಮುಂದಾಸಿ ಹೋಗ್ಬೇಕಲ್ರಿ.
ನಮ್ಮೂರು ಬಸ್ ಸ್ಟ್ಯಾಂಡ್ ಮಗ್ಲನ ದಾರಿ, ದಾರಿ ಮಗ್ಲನ ಸಾಲಿ.
ಹೌದು ಸರ.
ಆ ಸಾಲಿ ಮಗ್ಲನ ದೊಡ್ಡ ದೊಡ್ಡ ಅಂಗಡಿ ಇದ್ದುವಪ್ಪ.
ಇದ್ದು ಅಲ್ರಿ, ಅದಾವ್ರಿ.
ಅದಾವ ಇನ್ನಾದ್ರು.
ಹೌದೌದ್ರಿ.
ಅಂಗಡಿಯಾಗಿಂದ ಏನ್ ತಗೊಂಡ್ ಬರಾಕತ್ತಿದ್ದ?
ಏನ್ ತರ ಆಗತ್ತಿದ್ದನ್ರಿ?
ಅದ ಈಟ ಏನ ಕೆಂಪದ ಬಾಟ್ಲಿ ಸಿಗತೈತಲ್ಲಿಪ್ಪ.
ತಿನ್ರಿ.
ಹಾ ಹಾ, ಸ್ಟಿಂಗ್ ಸ್ಟಿಂಗ್.
ಹಾ ಹಾ ಹಾ.
ಆ ಸ್ಟಿಂಗ್ ಕುಡ್ಕೊಂತ ಒಳಗ ಬರಾಕತ್ತಾನ.
ಹೌದಲ್ರಿ.
ನಾ ಅವಾಗ ತಮಡಿ ಬ್ಯಾಗ್ ಹಾಕೊಂಡ್ ಅಲ್ಲೇ ಆಗ ಹೊಂಟಿದ್ನಿಪ್ಪ.
ಹೊಂಟಿದ್ರಿ.
ಏ ತಮ್ಮ, ಇದನ್ನ ಕುಡಿಬೇಡಲೇ ಹುಡುಗ,
ಇದನ್ನು ಕುಡಿಬೇಡ,
ಒಂದ್ 20% ಕೆಮಿಕಲ್ ಮಿಕ್ಸ್ ಐತೆ ಅಂತ ಎಲ್ಲಾರು ಹೇಳ್ತಾರ ಅದ್ರಾಗ.
ಹೇಳ್ತಾರಲ್ರಿ.
ಇದನ್ನ ಕುಡಿಬಾರ್ದಪ್ಪ ಅಂತ ನಾನು ಹೇಳಿದ್ರೆ, ನನ್ನ ಮಗನಿಗೆ ಹೇಳಿದ್ರೆ ಅವ ಏನ್ ಹೇಳ್ತಾನ ನನಗ?
ಏನ್ ಹೇಳಿದ್ರಿ ಸರ.
ಏ ಯಪ್ಪ, ಇದನ್ನು ಕುಡಿದ್ರ ನೋಡು ಯಪ್ಪ, ಇದನ್ನು ಕುಡಿದ್ರ ಮಜಾನ ಬ್ಯಾರೆ ಅಂತ.
ಇದನ್ನ ಕುಡ್ದಾಗ ನೋಡು, ಇದ್ರ ಮಜಾನ ಬೇರೆ ಅದ.
ಅದ್ರ ಒಳಗಿನ ಮಜಾನ ಬ್ಯಾರೆ ಅಂತಾರೆ. ಬರೇ ಮೂರ್ನಂತೆ ಅದಾನ ಮತ್ತೆ ನನ್ನ ಮಗ.
ಅವೋ ಬಾಬಾ ಬಾಬಾ ಬಾಬಾ.
ಮೂರನಂತೆ ಒಳಗ ಎಂತ ಮಜಾ ಕಾಣಕತ್ತ ನೀವ?
ಕಾಣಕತ್ತಾರ.
ಹೈಸ್ಕೂಲ್ ಹೋಗ್ಯಾನ, ಎಂತ ಮಜಾ ಕಾಣ್ತಾನಿಪ್ಪ?
ಹೆಂಗ ಅಂತ ಹೇಳ್ರಲ್ಲ.
ದೊಡ್ಡ ದೊಡ್ಡ ಬೀರ್ ಕುಡಿಯಾಕ ಶುರು ಮಾಡಿಬಿಡ್ತಾನ.
ಕುಡಿತಾರಿ.
ಹೈಸ್ಕೂಲ್ ಹೋಗಿ ಬೀರ್ ಆಯ್ತು, ಮುಂದೆ ಕಾಲೇಜ್ ಡಿಗ್ರಿ ಅಂತ ಬರ್ತದಿಲ್ಲ.
ಕಂಟ್ರಿ ಆಗುತ್ತೆ ಸರ್ ಅವಾಗ.
ಕಂಟ್ರಿ ಎಲ್ಲ ಮ್ಯಾಕ್ಡೋಲ ವರ್ಮಕ್ಕ ಅಂತ ನಮಗ ಊರಾಗ ಸಾಲಿ ಚಲೋ ಅಂತೇಳಿ ಬಿಜಾಪುರ ಹಾಸ್ಟೆಲ್ ಕಸ್ತೇವಪ್ಪ.
ಹಸ್ತಿರ್ಲ.
ಹುಡುಗ ಶಾಣೆ ಆಗಲಿ ಅಂತ ಅಲ್ಲಿ ಸಾಲಿಗೆ ಹಚ್ಚಿದ್ರ ಏನ್ ಮಾಡ್ತಾನ?
ಪಂಪ್ಲೆ ಮಾಡ್ಬೇಕು ನೀವು ರೊಕ್ಕ ಬ್ರೀ.
ಹಾ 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 ಯಪ್ಪ, ಈ ಸದ್ದ ಸಾಲಿ ಫೀ ಕಟ್ಟಬೇಕು ನಾನ.
ಹೌದಲ್ರಿ.
10,000 ರೂಪಾಯಿ ಸದ್ದ ಹಾಕಬೇಕು, ಇಲ್ಲಿಕಂದ್ರ ಸಾಲಿ ಬಿಟ್ಟು ಮನೆಗೆ ಬರ್ತೀನಿ ಅಂತ ಹೇಳ್ತಾನ.
ಹೇಳ್ತಾರ ಸರ್.
ಅದು 10,000 ರೂಪಾಯಿ ರೊಕ್ಕ ಹೊಡೆದು ಒಂದು ಬಟನ್ ಹೊಡೆದ್ರೆ ಸಾಕು, ರೊಕ್ಕ ಹೋಗಿ ಮುಟ್ಟೆ ಬಿಡ್ತಾವ ಅವಾಗ.
ಹೌದಲ್ರಿ.
ಆ ಸಾಲಿಗೆ ಹೋಗುದಿಲ್ಲ, ದೊಡ್ಡ ದೊಡ್ಡ ಬಾರಿನಾಗ ಕೂತು ಮಜಾ ಮಾಡ್ತಿರ್ತಾನವ.
ಮಾಡ್ತಾರ ಸರ್.
ಕಲಿಗುಣ ಹಂಗಂತ ಯಾರೇನು ಮಾಡುದಿಪ್ಪ?
ಹೌದೌದ್ರಿ, ತಂದಿದ್ದಾಗ ಮಕ್ಳು ಇರ್ತಾವ್ರಿ.
ಹೌದೌದಪ್ಪ.
ಹೋರಿ.
ಅಲ್ಲಿ ಹೋಗಿ ಏನ್ ಮಾಡ್ತಾನ? ಕ್ವಾರ್ಟರ್ ಕುಡಿದು ಮ್ಯಾಕ್ಡೋನಲ್ ವಿಸ್ಕಿ ಕುಡಿತಾನ.
ಹೌದ್ ಸರ್.
ಸಾಮಪ್ಪ ಅಂದ್ರೆ ಚಂದ ನೌಕರಿ ಐತಿ ಮಾಡ್ಕೊಂತಿರ್ತಾನ. ಏನೋ ಅಪ್ಪ ಸಾಮಪ್ಪ ಅಂತಂದ್ರ ಊರಿಗೆ ಬಂದು ತಾಂಡೆ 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 ಅಡ್ಡಾಡಿ ಬರೀ ಕಂಟ್ರಿ ಕುಡಿದು ಬಿಡ್ತಾನ.
ಹಾ ಹಾ ಬರ್ತಾರ ಸರ.
ಕಂಟಿ ಕುಡಿದು ಅಲ್ಲೇ ಕಂಟ್ಯಾಗ ಮಕ್ಕೊಂಡ್ಬಿಡುದು ಹೋಗಿ.
ಮಕ್ಕೊಂಡು ಸರ್.
ಇಂಥ ಚಟ ಕಲಿತಾವು. ಕವಿಗಳು ಬಹಳ ಚಂದ ಬರೀತಾರಪ್ಪ.
ಹೇಳ್ರಿ ಅಪ್ಪ.
ಮಕ್ಕಕ್ಕ ಮೀಸಿ ಬಂದಿಲ್ಲ ಪೂರ್ಣ, ಚಟ ಮಾಡ್ತಾರ ಸಂಪೂರ್ಣ ಇವರು, ಚಟ ಮಾಡ್ತಾರ ಸಂಪೂರ್ಣ.
ಆ ಮಕ್ಕ ಮೀಸಿ ಬಂದಿಲ್ಲ ಪೂರ್ಣ, ಚಟ ಮಾಡ್ತಾರ ಸಂಪೂರ್ಣ ಇವರು, ಚಟ ಮಾಡ್ತಾರ ಸಂಪೂರ್ಣ.
ಮನೆಯಾಗ ಸಾಲಿ ಒಯ್ತಾರ ಪುಸ್ತಕ ತನ್ನ. ಮನೆಯಾಗ ಸಾಲಿ ಒಯ್ತಾರ ಪುಸ್ತಕ ತನ್ನ. ತಾಯಿ ತಂದೆಗೆ ಮಾಡುವುದಿಲ್ಲ ಕೋಣ,
ತಾಯಿ ತಂದೆಗೆ ಮಾಡುವುದಿಲ್ಲ ಪೂರ್ಣ,
ತಂದೆ ತಾಯಿಗೆ ಮಾಡುವುದಿಲ್ಲ ಕೋಣ. ಕುಡಿದು ತಿಂದು ಬರ್ತಾರ ದಿನ ದಿನ, ಆಸ್ತಿ ನೋಡಿ ಕೊಡಬೇಡಿ ಹೆಣ್ಣ, ಬರೀ ದೊಡ್ಡ ಮನಿತಾನ. ಆಸ್ತಿ ನೋಡಿ ಕೊಡಬೇಡಿ ಹೆಣ್ಣ, ಬರೀ ದೊಡ್ಡ ಮನಿತಾನ.
ಆಸ್ತಿ ನೋಡಿ ಕೊಡಬೇಡಿ ಹೆಣ್ಣ, ಇರಲಿ ಬಡತಾನ. ಆಸ್ತಿ ನೋಡಿ ಕೊಡಬೇಡಿ ಹೆಣ್ಣ, ಇರಲಿ ಬಡತಾನ.
ಬೀಗರಿಗೆ ಮಗನ ವರ್ಣನ, ಬಿಎ ಕಮಸಾಲಿ ಕಲತನ, ಬಿಎ ಕಮಸಾಲಿ ಕಲತನ.
ಏ ಬೀಗರಿಗೆ ಹೇಳ್ತಾರ ಮಗನ ಅವರನ, ಬಿ ಕಂಸಾಲಿ ಕಲತನ, ಬಿ ಬಿಕಾಂ ಸಾಲಿ ಕಲ್ತನ.
ನೌಕರಿಗಾಗಿ ತುಂಬ್ಯಾರಿ ಹಣ, ಇಲ್ಲ ಯಾವ ಅಡಚಣ. ನೌಕರಿಗಾಗಿ ತುಂಬ್ಯಾರಿ ಹಣ, ಇಲ್ಲ ಯಾವ ಅಡಚಣ. ಸುಳ್ಳು ಹೇಳಿ ಮಾಡಿ ಬೀಗ್ತಾನ.
ಸುಳ್ಳು ಹೇಳಿ ಮಾಡಿದ ಬಿಡ್ತನ.
ಯಾರು ಸುಳ್ಳು ಹೇಳ್ಯಾರಿಪ್ಪ?
ನೀವ್ರಿ.
ನಾವು ಸುಳ್ಳು ಬೇಕಂತ ಹೇಳಿಲ್ಲಿಪ್ಪ.
ಏನಾಯ್ತ್ರಿ?
ಹಿರಿಯರು ಹೇಳಿದ ಮಾತಾಯ್ತು ಹಿಂಗ.
ಹಾ ಹಾ, ಹಿರಿಯರ್ ಹೇಳ್ಯಾರಿ.
ಸಾವಿರ ಸುಳ್ಳು ಹೇಳಿ ಒಂದು ಲಗ್ನ ಮಾಡಂತ ಹೇಳ್ಯಾರ.
ಮಾಡ್ಬೇಕು ಸರ್, ಮತ್ತೆ ಒಳ್ಳೆ ಕೆಲ್ಸದ.
ನಾವು ಬರೀ ಒಂದ ಸುಳ್ಳು ಹೇಳಿ BA BCom ಸಾಲಿ ಕಲ್ತಾನ.
ಹಾ ಹಾ ಹಾ.
ಇನ್ನ ಎಷ್ಟು ಸುಳ್ಳು ಅದ ಹಿಂದೆ ಹೇಳು.
ನಾವು ಭಾಳ ಹೇಳ್ತೇವ್ರಿ.
999 ಸುಳ್ಳು ಹಂಗದಾವ ಇನ್ನ.
ನಾ ಹಂಗ ಪೆಂಡಿ ಕಟ್ರಿ ಅವನು.
ಅಕುರ್ ಲಗ್ನ ಬರ್ದು ಐದು ಹೇಳೇ ಬಿಡ್ತೇವು.
ಬ್ಯಾಗ್ನಾಗ ಇಟ್ಕೊರಿ ಇರ್ಲಿ.
ಹಾ, ಇರ್ಲಿ, ಇಟ್ಕೊಂಡ ಇರ್ತೇವು.
ಹಾ ಹಾ.
ಎಲ್ಲಿ ದೀಪ ಹಚ್ಚಿ ಹುಡುಕಿದ್ರು ಹೆಣ್ಣ ಸಿಗಲ್ಲ. ಈಗ ಏನಾರ ಸುಳ್ಳು ತೆಗೆದ ಹೇಳಿ ಲಗ್ನ ಮಾಡಿಬಿಡುದಪ್ಪ.
ಹೌದಲ್ರಿ.
ಏನೇನು ಮಾಡ್ತಾರ ಸುಳ್ಳು ಹೇಳಿ?
ಏನ್ ಮಾಡ್ತಾರೆ?
ಸುಳ್ಳು ಹೇಳಿ ಮಾಡಿ ಬೀಗ್ತಾನ.
ಸುಳ್ಳು ಹೇಳಿ ಮಾಡಿದ ಬೀಗ್ತನ.
ಸುಳ್ಳು ಹೇಳಿ ಮಾಡಿ ಬೀಗ್ತಾನ, ಮುರಿಯತಾರೋ ಬಡವರ ಗೋಣ. ಆಸ್ತಿ ನೋಡಿ ಕೊಡಬೇಡಿ ಹೆಣ್ಣ, ಬರೀ ದೊಡ್ಡ ಮನಿತಾನ. ಆಸ್ತಿ ನೋಡಿ ಕೊಡಬೇಡಿ ಹೆಣ್ಣ, ಬರೀ ದೊಡ್ಡ ಮನಿತಾನ.
ಆಸ್ತಿ ನೋಡಿ ಕೊಡ್ಬೇಡ್ರಿ ಹೆಣ್ಣ, ಇದ್ದರಲ್ಲಿ ಬಡತಾನ. ಆಸ್ತಿ ನೋಡಿ ಕೊಡ್ಬೇಡ್ರಿ ಹೆಣ್ಣ, ಇದ್ದರಲ್ಲಿ ಬಡತಾನ.
ಮದುವೆಯಾಗಿ ಹೆಂಡತಿ ಬರುತ್ತಾನ, ಇರ್ತಾರ ಬಾಳ ಸಮಾಧಾನ ಇವರು, ಇರ್ತಾರ ಬಾಳ ಸಮಾಧಾನ.
ಓ ಮದುವೆಯಾಗಿ ಹೆಂಡತಿ ಬರ್ತಾಳ, ಇರ್ತಾನಿವ ಸಮಾಧಾನ, ಇರ್ತಾನಿವ ಸಮಾಧಾನ.
ಮದುವೆಯಾಗಿ ಮಡದಿ ಬರುತ್ತಾನ, ಇರ್ತಾರ ಬಾಳ ಸಮಾಧಾನ ಇವರು, ಇರ್ತಾರ ಬಾಳ ಸಮಾಧಾನ.
ಆ ಹೆಂಡತಿ ಹುಡುಕಿ ಬಂದ ಮ್ಯಾಗ ಇರ್ತಾನಿವ ಸಮಾಧಾನ, ಇರ್ತಾನಿವ ಸಮಾಧಾನ.
ಕಂಕಣ ಬಿಚ್ಚಿದ ಮರುದಿನ ತೆಗೆಸ್ತಾರ ಇವ್ರು ಲೈಸೆನ್ಸ್. ಅಂದ್ರ ಏನ ಮರುದಿನ ತೆಗೆಸ್ತಾರ ಲೈಸೆನ್ಸ್. ಚಟಕಿಲ್ರಿ ಬಂದಾನ,
ಚಟ್ಟ ಕೇಳ್ರಿ ಬಂದಾನ,
ಚಟಕಿಲ್ರಿ ಬಂದಾನ. ಕಲಿತ ಚಟ ಹೋಗುದಿಲ್ಲ ಕಡಿತ. ಆಸ್ತಿ ನೋಡಿ ಪಡಿಬೇಡಿ ಹೆಣ್ಣ, ನೋಡಿ ದೊಡ್ಡ ಮನಿತಾನ.
ನೋಡಿ ಕೊಡಬೇಡಿ ಹೆಣ್ಣ,
ಆಸ್ತಿ ನೋಡಿ ಕೊಡಬೇಡಿ ಹೆಣ್ಣ, ಇದ್ದರಿರಲಿ ಬಡತಾನ. ಆಸ್ತಿ ನೋಡಿ ಕೊಡಬೇಡಿ ಹೆಣ್ಣ, ಇದ್ದರಿರಲಿ ಬಡತಾನ.
ಗುರು ಹಿರಿಯರು ಗಳಿಸಿದ ಜಮೀನ ಆಡಿ ಕಳೆದ್ರು ಮಟಗ ಓಸಿನ, ಆಡಿ ಕಳೆದ್ರು ಇಸ್ಪೇಟ ಆಟನ.
ಆ ಗುರು ಹಿರಿಯರು ಗಳಿಸಿದ ಆಸ್ತಿನ ಆಡಿ ಕಳೆದ್ರು ಮಟಕ ಇಸ್ಪೆಟ, ಆಡಿ ಕಳೆದ್ರು ಮಟಕಾನ.
ಗುರು ಹಿರಿಯರು ಗಳಿಸಿದ ಜಮೀನ ಆಡಿ ಕಳೆದ್ರು ಮಟಗ ಓಸಿನ, ಆಡಿ ಕಳೆದ್ರು ಇಸ್ಪೇಟ ಆಟನ.
ಗುರು ಹಿರಿಯರ ಆಸ್ತಿ ಕಳಿಸಿದ್ದು ಆಡಿ ಕಳೆದ್ರು ಮಟಕ ಇಸ್ಪೆಟ, ಆಡಿ ಕಳೆದ್ರು ಇಸ್ಪೆಟ.
ಹೆಂಡತಿ ಕೊಳಗ ಏನು ಉಳಿಲಿಲ್ಲ, ಗುಂಡಗಳ ನಾಯಿಯ ಕೋಣ. ಮಡದಿ ಕೊಳಗ ಏನೇನು ಉಳಿಲಿಲ್ಲ, ಗುಂಡಗಳ ನಾಯಿಯ ಕೋಣ. ಮಾಡೋದಿಲ್ಲ ಅನುಮಾನ,
ಮಾಡೋದಿಲ್ಲ ಅನುಮಾನ,
ಮಾಡೋದಿಲ್ಲ ಅನುಮಾನ. ಹೇಳಿದ್ರ ಬಾಗಲ ಹಾಕಿ ಬಡಿತಾನ ಬಡಿತಾನ. ಆಸ್ತಿ ನೋಡಿ ಕೊಡಬೇಡಿ ಹೆಣ್ಣ, ನೋಡಿ ದೊಡ್ಡ ಮನಿತಾನ. ಆಸ್ತಿ ನೋಡಿ ಕೊಡಬೇಡಿ ಹೆಣ್ಣ, ದೊಡ್ಡ ಮನಿತಾನ.
ಆಸ್ತಿ ನೋಡಿ ಕೊಡಬೇಡಿ ಹೆಣ್ಣ, ಇದ್ದರಿರಲಿ ಬಡತಾನ. ಆಸ್ತಿ ನೋಡಿ ಕೊಡಬೇಡಿ ಹೆಣ್ಣ, ಇದ್ದರಿರಲಿ ಬಡತಾನ.
ಬಾಡಿಗೆ ಎತ್ತಿನಂತೆ ಹೆಣ್ಣಿನ ಜೀವನ, ಹೆಣ್ಣಿನ ಜೀವನ.
ಏ ಬಾಡಿಗೆ ಎತ್ತಿನಂತೆ ಹೆಣ್ಣಿನ ಜೀವನ, ಹೆಣ್ಣಿನ ಜೀವನ.
ಏನಂತಾರಿಪ್ಪ ಕವಿಗಳು, ಒಂದು ಹೆಣ್ಣಿನ ಜೀವನ ಅಂದ್ರೆ ಬಾಡಿಗೆ ಎತ್ತಿದ್ದಂಗಂತ.
ಹೌದ್ ಸರ.
ತವ್ರ ಮನ್ಯಾಗ ಒಬ್ರು ನಂದ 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 ಅಂತ ಬಡಬ್ಕೊಂಡು ದುಡಿದು ದುಡಿದು ಸಣ್ಣ ಆಗಿ ಈಗ ಬರುದಾಗ್ತದೆ.
ಹೌದಲ್ರಿ.
ಗಂಡನ ಮನೆಗೆ ಬಂದ್ರೆ ಇಂಥ ಗಂಡ ಗಂಟು ಬಿದ್ದರೆ ಏನ ಮಾಡೋದು?
ಅಲ್ಲಿನ ತಪ್ಪಿಲ್ಲ ದುಡಿದ್ರಿ.
ಕೋಲಾರ ತಾಯಿ ಸುರಿಯ ಮಾರಿ ಇಸ್ಪೇಟ್ ಆಡುವಂತ ಇಸ್ಪೇಟ್ ಆಟಗಾರದಾರ ಈಗ.
ಹೌದು, ಇಡತನ ಅದನ್ನ ಮಾಡಿ ಈಗ ಎದ್ದು ಬಂದ್ರೆ ತಾಯ ಬರೋಣ.
ನಾವು ಮಾಡುದು ಯಾವ್ದ್ರ ಸತ್ತ ಟೈಮ್ ಪಾಸ್ ಮಾಡ್ತೇವಪ್ಪ.
ಸ್ವಾಮಿ ಸತ್ತಾಗ
ನಮ್ಗಿಂತ ಚಾಂಪಿಯನ್ ಆಟಗಾರದಾರ ಇನ್ನ.
ಯಪ್ಪ ಈಟ್ ತಿಂದ್ರು ತಿಂದಾಗ ಈಟ್ ತಿನ್ಬೇಕಂತ.
ಹೌದಿಪ್ಪ. ಅದಕ್ಕ
ಹಾ ಹಾ
ಹೆಣ್ಣಿನ ಜೀವ ಅಂದ್ರೆ ಬಾಡಿಗೆ ಎತ್ತಿದ್ದಂಗೆ ಅಂತ ಹೇಳ್ತಾರ.
ಹೌದ್ ಸರ.
ಮುಂದೆ ಏನೇ ಹೇಳ್ತಾರೆ ಕೇಳಲ್ಲ.
ಹೇಳಪ್ಪ.
ಬಾಡಿಗೆ ಎತ್ತಿನಂತೆ ಹೆಣ್ಣಿನ ಜೀವನ, ಹೆಣ್ಣಿನ ಜೀವನ.
ಏ ಬಾಡಿಗೆ ಎತ್ತಿನಂಗ ಹೆಣ್ಣಿನ ಜೀವನ, ಹೆಣ್ಣಿನ ಜೀವನ.
ಎಷ್ಟ ಕಷ್ಟ ಕೊಟ್ಟರು ಕೂಡ ನುಗ್ಗಿ ತೆಗಿತಾವ ಜೀವನ. ಎಷ್ಟ ಕಷ್ಟ ಕೊಟ್ಟರು ಕೂಡ ನುಗ್ಗಿ ತೆಗಿತಾವ ಜೀವನ. ಹೆಣ್ಣು ಸಂಸಾರದ ಕಣ್ಣ,
ಹೆಣ್ಣು ಸಂಸಾರದ ಕಣ್ಣ.
ನಾ ಹೇಳ್ದಂಗ ಹಂಗ ಹಾಡಿ ಬಿಡುದನಪ್ಪ. ಮನುಷ್ಯನಿಗೆ ತಲಿಬೇಕು.
ಮನುಷ್ಯರಿಗೆ ತಿಳಿಬೇಕು.
ಹೌದು, ನಾ ಹೆಂಗ ಹಾಡ್ತೀನಿ ಹಂಗ ಹಾಡ್ಕೋತ ಹೋಗೋದಲ್ಲ.
ಹೆಂಗಾಡು ಸರ?
ಹೆಂಗಪ್ಪ? ಇದ ನುಡಿಯೊಳಗ, ಹಿಂದಿನ ನುಡಿಯೊಳಗ ಏನಂತ ಹೇಳಿದ್ರು, ಬಾಡಿಗೆ ಎತ್ತಿನಂತೆ ಹೆಣ್ಣಿನ ಜೀವನ.
ನೀವೇ ಅಂದಿರಿ ಬಾಯಿಲೆ.
ಇಲ್ಲಿ ಬಂದು ನೋಡಿದ್ರೆ ಅದ ಹೆಣ್ಣಂದ್ರೆ ಒಂದು ಸಂಸಾರಕ್ಕೆ ಕಣ್ಣು ಅಂತ ಹೇಳ್ತಾರ.
ಹೌದು.
ಇದ್ರಾಗ ಯಾವ ಸುಳ್ಳ ಯಾವ ಕರೆ ಒಂದಿಟ್ರೆ ಕೇಳಾಕ ಬರ್ತೈತೆ ನಿಮ್ಗ?
ಬರಲ್ಲ ಸರ್.
ಕವಿಗಳು ಹೆಂಗ್ ಹೇಳ್ಯಾರಪ್ಪ ಅಂತಂದ್ರ, ಹೆಣ್ಣು ಒಂದು ಸಂಸಾರದ ಕಣ್ಣ ಅಂತ ಹೇಳ್ತಾರ.
ಹೆಂಗ ಹೇಳ್ರಿ? ಹೇಳ್ತಾರಲ್ರಿ.
ಇದನ್ನ ಕರೆ ಅಂತೀನಿ ನಾನು, ಹೆಣ್ಣಂದ್ರ ಸಂಸಾರ ಕಣ್ಣಂತ. ಯಾಕಂದಾರಪ್ಪ ಅಂತಂದ್ರ,
ಮನ್ಯಾಗ ಬೇಕಲ್ರಿ ಬೆಳಕ.
ಬೆಳಕಲ್ಲದು. ನಾನು 18 ವರ್ಷ ಇರಾಕಲ್ಲ ಫುಲ್ ಕುಡ್ದು ಎಲ್ಲಿ ಕುಡಿದಿದ್ದೆ ಅಲ್ಲೇ ಬೀಳ್ತಿದ್ದೆ. ನಮ್ದು ಸುದ್ದಿ ಹೇಳ್ತೀನಿ ಕೇಳಿ ನನಗೆ.
ಹೇಳ್ರಿ ಸರ.
ನಮ್ಮ ತಾಯಿ ತಂದೆ ಸಾಲಿ ಕಲಿಯುವಂತಮ್ಮ ದಮಡಿ ಬಾರಿಸೋದು ಬಿಡು ಅಂತ ರಗಡಿ ಹೇಳಿದ್ರು.
ಹೇಳಿದ್ರು.
ಒಂದ ಊರಲ್ಲ ಮೂರು ಊರು ಹಾಳು ಮಾಡಿದೆ, ಎಲ್ಲಿ ನಾ ಸಾಲಿ ಕಲಿಯಕ್ ಹೋಗ್ಲಿಲ್ಲ,
ಕಲೀಲಿಲ್ಲ.
ಒಟ್ಟ ಸಾಲಿನ ಕಲೀಲಿಲ್ಲ.
ಏನಾಯ್ತ್ರಿ?
ದಾರು ಕುಡಿದ್ರೆ ಬಿಡು ಅಂತಮ್ಮ ನಿನಗೊಂದು ಲಗ್ನ ಮಾಡ್ತೇವೆ ಅಂದ್ರು.
ಅದನ್ನು ಹೇಳಿದ್ರು.
ಹೌದು, ಅವಾಗೂ ಬಿಡ್ಲಿಲ್ಲ.
ಬಿಡ್ಲಿಲ್ಲ ಸರ್, ನೀವ್ ಯಾಕೆ ಬಿಡ್ತೀರಿ?
ಏನು ನಾನು ಹೇಳ್ತೀನಿ ಜೋಡ ಮಾಡಿದ್ರು ನನಗೆ.
ಹಾ ಅಂದ್ರಿ ಸರ್, ಏನಾಯ್ತ್ರಿ ಅಪ್ಪ?
ಹೇಳ್ತಿ ಬಂದು ನಮ್ಮ ಮನೆಯನ್ನ ಹೊಕ್ಕರೆ ಭಾಗ್ಯದ ಲಕ್ಷ್ಮಿ ಹೊಕ್ಕಂಗಾತು.
ಭಾಗ್ಯ ಲಕ್ಷ್ಮಿ ಹೋಗಿ ಹೊಕ್ಕಂಗಾಯ್ತ್ರಿ.
ಈಗೇನ ಗೃಹ ಲಕ್ಷ್ಮಿ ಕೊಡ್ತಾರಲ್ಲ ತಿಂಗಳ ತಿಂಗಳ 2000 ರೂಪಾಯಿ,
ಅದೇ ಎಷ್ಟು ಚಂದ ಹೇಳಿದ್ರಲ್ಲ, ದೇವ್ ಬಂದು ಹೊಕ್ಕಂಗಾಯ್ತಂತ.
ಅದು ಬ್ಯಾರೆ ಐತಿಪ್ಪ ಪದ್ಯ. ಹೆಂಗ್ ಬರ್ತದ ಹಂಗ ಹೇಳ್ಬೇಕಾಗ್ತತಿ.
ಹಾ ಹೇಳ್ರಿ ಸರ್.
ಹೇಳ್ತಿ ಬಂದು ನಮ್ಮ ತಾಯಿ ತಂದೆ ದಾರು ಕುಡಿದು ಬಿಡಪ್ಪ ಅಂದ್ರೆ ಒಟ್ಟು ಒಂದು ದಾರು ಕುಡಿದು ಬಿಟ್ಟಿದ್ದಿಲ್ಲ, ಎಲ್ಲೆಲ್ಲ ಬಿದ್ದು ಎಲ್ಲೆಲ್ಲ ಎದ್ದು ಹಾಳಾಗಿ ಹೋಗಿದ್ದೆ.
ಹೌದು ಸರ.
ಹೇಳ್ತಿ ಬಂದಿಂದ ಇವತ್ತಿಗೆ 13-14 ವರ್ಷ ಆಯ್ತು, ದಾರು ಹೆಂಗೈತಿ ಹೊಳೆ ಸಂಜೆಗೆ ನೋಡಿಲ್ಲ ನಾನು.
ತಾಯಿ ತಂದೆ ಹೊರಗೆ ಬೈತಾರೆ ಅವರು.
<laughs>
ಈಗ ಮನೆ ಹಾಕಿ ಗೊತ್ತವ್ರ ಕದ ಹಾಕಿ ಮೂಲ್ಯಾಗ.
ಏ ಚಂಜಿಕ್ ಬರ್ಲಿಕ್ಕಂದ್ರ ಗುಂಡಬಡಿಗೆ ಇಟ್ಟವನ್ ಹೇಳ್ತಿ ಅಂದ್ ಇಟ್ಟಿದ್ದಿಲ್ಲ ಅವಾಗ.
ಹೌದು ಸರ.
ಕುಡಿದೆಲ್ಲ ಬಿದ್ದೆ ಅಂದ್ರೆ ರೋಡ್ ಬಡಗಿ ತೋರಿಸ್ತಿದ್ದೆ.
ತಿಳ್ಕೊಂಡಿಲ್ಲ ಅವ್ರು, ನಮ್ಗಿಂತ ದೊಡ್ಡವ್ರು ಅದಾರ ಅವ್ರು.
ಈಗ ನಮ್ಮ ಸ್ವಾಮಿಗಳ ಲಗ್ನ ಮಾಡಿ ಮಾನ್ಯದ.
ಹಾ ಹಾ ಹೇಳ್ರಿ ಸರ್.
ಏ ನೀ ಬದಲಾಕ್ ಬದಲಾಕ್ ಹಾಗೆ ಅಂದ್ರೆ ರೋಡಿನಂತೆ ಬಡಗಿ ಇಟ್ಟಾರ ಅವರು.
ಆ ಇಟ್ಟಾರಲ್ರಿ.
ಈಗ ಸುಮ್ಮ ಒಂದ್ 2 ತಿಂಗಳಾಗೈತೆ ಅಂತ ಮೊನ್ನೆ ಫಸ್ಟ್ಗೆ ಬಂದ್ರೆ ಇವ್ರನ್ನ ಬಿಟ್ಟು ಬಿಟ್ಟ ಬಂದೆ ಹೇಪ ಬಸನಾಕ.
ಹೌದು, ಬಿಟ್ಟು ಬಂದೇವ್ ಸರ್.
ಅವರೊಂದು ಬಡಿಗೆ ಮಾಡಿಟ್ರಿ ಯಾಕೆ ಬಾ. ಅದಕ್ಕ ಅವ್ರು ಹೊಡಿತಾರ ಒಂದು ಅಂಜಿಕೆಗಿರ ಹೋಗಿ ನಾವು ಮನ್ಯಾಗ ಬೀಳ್ಬೇಕಾಕೈತಿ, ದಾರು ಕುಡಿದು ಬಾರದಾಕೈತಿ.
ಬೀಳ್ಬೇಕು ಸರ್.
ಹೋಗೋ ಬರೇ ಮನ್ಯಾಗ ಹೆಂಡ್ತಿ ಬರಿಕೆದಾವ, ನಿನ್ನ ರೊಟ್ಟಿ ಮಾಡಿ ಹಾಕೋದಿಲ್ಲ ಆಗತ್ತಿ, ಅಂಜರ ಹೋಗ್ಬೇಕಾಕೈತಿ.
ಹೌದು ಸರ್, ಹೌದು ಹೌದ್ರಿ.
ಅದಕ್ಕ ಹೆಣ್ಣಂದ್ರ ಒಂದು ಸಂಸಾರದ ಕಣ್ಣ.
ಹೌದಪ್ಪ.
ಹೆಂಡತಿ ಬಂದಿದ್ದ ಮನೆ ಹಿಡಿದು ಬಡಿಯಾಗ ಬೀಳೋದಾಯ್ತಾ?
ಹೌದು ಸರ್.
ಅದ್ರ ಜೋಡಿ ಒಂದು ಮಕ್ಳು ಹೆಣ್ಣರ ಹುಟ್ಲಿ ಗಂಡರ ಹುಟ್ಲಿ, ಒಂದ್ ಎರಡು ಮಕ್ಕಳು ಆಗಿಬಿಟ್ಟು ಅಂದ್ರೆ ದೊಡ್ಡ ಸಂಸಾರ ಜಂಜಾಟ ಆಗಿಬಿಡ್ತೈತಿ ನಮ್ದು.
ಹಾ ಹಾ ಆಗತ್ತಲ್ರಿಪ್ಪ.
ತಾಯಿ ತಂದಿನ ಎಲ್ಲರೂ ಬರ್ತು ಸಂಸಾರದಾಗ ಕೊಳತು ಸಣ್ಣಾಗಿ ಹೋಗೋದಾಕೈತಿ ಜೀವನ.
ಕಾಯಂ ಇದೆ ಇದ್ದಿದ್ದಲ್ರಿಪ್ಪ.
ಅದಕ್ಕ ಹೆಣ್ಣಂದ್ರ ಸಂಸಾರದ ಕಣ್ಣತ್. ಯಾಕಂದ್ರ ಇದಕ್ಕ
ಹೌದು ಹೌದು.
ಹೆಣ್ಣು ಸಂಸಾರದ ಕಣ್ಣ,
ಹೆಣ್ಣು ಸಂಸಾರದ ಕಣ್ಣ,
ಹೆಣ್ಣು ಸಂಸಾರದ ಕಣ್ಣ ತಿಳಿದು ಅಳಿದವನ ಆಸ್ತಿ ನೋಡಿ ಕೊಂಡಡಿ ಹೆಣ್ಣ, ನೋಡಿ ದೊಡ್ಡ ಮನಿತಾನ. ಆಸ್ತಿ ನೋಡಿ ಕೊಡಬೇಡಿ ಹೆಣ್ಣ.
ಇದ್ದರಲ್ಲಿ ಬಡತನ, ಆಸ್ತಿ ನೋಡಿ ಬರ್ರಿ ಹೆಣ್ಣ, ಇದ್ದರಲ್ಲಿ ಬಡತನ, ಇದ್ದರಲ್ಲಿ ಬಡತನ.
ನೋಡಿ ಕೊಡ್ರಿ ಹುಡುಗನ ಗುಣ, ಆಸ್ತಿ ನೋಡಿ ಕೊಡಬೇಡಿ.
ಹೆಣ್ಣ ಇದ್ದರಲ್ಲಿ ಬಡತನ, ಆಸ್ತಿ ನೋಡಿ ಕೊಡಬೇಡಿ ಹೆಣ್ಣ, ಇದ್ದರಲ್ಲಿ ಬಡತನ.
ಮಧ್ಯಾಹ್ನ ಬಿಸಿಲ ಬಡತನ ಸಿರಿತನ, ಗಳಿಸಲಾಕ ಹೋಗುತ್ತವ ದಿನ, ಕಳಿಲಾಕ ಹತ್ತುದಿಲ್ಲ ಕ್ಷಣ. ಮಧ್ಯಾಹ್ನ ಬಿಸಿಲ ಬಡತನ ಸಿರಿತನ, ಗಳಿಸಲಾಕ ಹೋಗುತ್ತವ ದಿನ, ಕಳಿಲಾಕ ಹತ್ತುದಿಲ್ಲ ಕ್ಷಣ. ಕೆಟ್ಟ ಹೋಗ್ಯದ ಕಲಿಯುಗ ಜನ, ವಯೋರಲ್ಲಿ ಸಿಗುತ್ತಾರಣ್ಣ. ನೃತ್ಯ ಮಾಡಿ ಚಂದಿರಿ ಶಾನ,
ಮುದ್ದಾಡಿ ಚಂದ್ರೇಶನ,
ನೃತ್ಯ ಮಾಡಿ ಚಂದಿರಿ ಶಾನ, ಕವಿಯು ಮುತ್ತು ರತ್ನ. ಆಸ್ತಿ ನೋಡಿ ಕೊಡಬೇಡಿ ಹೆಣ್ಣ, ನೋಡಿ ದೊಡ್ಡ ಮನಿತಾನ. ಆಸ್ತಿ ನೋಡಿ ಕೊಡಬೇಡಿ ಹೆಣ್ಣ, ನೋಡಿ ದೊಡ್ಡ ಮನಿತಾನ.
ಆಸ್ತಿ ನೋಡಿ ಕೊಡಬೇಡಿ ಹೆಣ್ಣ, ಇದ್ದರಲ್ಲಿ ಬಡತನ. ಆಸ್ತಿ ನೋಡಿ ಕೊಡಬೇಡಿ ಹೆಣ್ಣ, ಇದ್ದರಲ್ಲಿ ಬಡತನ.